ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಕೈಗೊಂಡಿರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿದ್ದಕ್ಕೆ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕನ್ನಡ ಸೇನೆ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು.
ಟೆರರಿಸ್ಟ್ ಅನ್ನು ಒಳದುಳಿಸಿದಂತ ವೀರ ಯೋಧರಿಗೆ, ಭಾರತ ಮಾತೆಗೆ, ಕನ್ನಡ ಅಂಬೆಯ ಮಕ್ಕಳಿಗೆ, ಭಾರತೀಯ ಮಕ್ಕಳಿಗೆ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ರಕ್ಷಣಾ ವ್ಯವಸ್ಥೆಗೆ, ಭಾರತೀಯ ಸೈನ್ಯಕ್ಕೆ, ವೀರ ಯೋಧರಿಗೆ, ಟೆರರಿಸ್ಟ್ ಅನ್ನು ಮಟ್ಟ ಹಾಕಿದಂತ ನಮ್ಮ ಭಾರತೀಯ ವೀರ ಯೋಧರಿಗೆ, ಪಾಕಿಸ್ತಾನಿ ಟೆರರಿಸ್ಟ್ ಅನ್ನು ಮಟ್ಟ ಹಾಕಿದಂತ ವೀರ ಯೋಧರಿಗೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಅವರು ಮಾತನಾಡಿ, ನಮ್ಮ ಸೈನ್ಯದ ಜೊತೆ ನಾವು ಸದಾ ಇದ್ದೇವೆ. ಈ ಕಾರ್ಯಾಚರಣೆ ಬಗ್ಗೆ ನಮಗೆ ಹೆಮ್ಮೆ ಇದೆ. ಸೈನ್ಯದಲ್ಲಿ ಏನಾದರೂ ಕೊರತೆ ಕಂಡು ಬಂದರೆ ಯುದ್ಧ ಮಾಡುವುದಕ್ಕೆ ನಾವು ಕೂಡ ಸಿದ್ಧರಿದ್ದೇವೆ ಎಂದರು.
ಅವ್ರ ಜೊತೆ ನಿಲ್ತೀವಿ. ಹಾಗೂ ಮೊನ್ನೆ ನಾವು ಹೇಳ್ತಾ ಇದ್ವಿ, ಯುದ್ಧ ಮಾಡಕ್ಕೂ ನಾವು ಸರಿ ಇದೀವಿ ಅಂತ. ನಮ್ಮ ಸಂಘಟನೆಯಿಂದ 10 ಜನ ಆಗ್ಲೇ ರೆಡಿ ಆಗಿದೀವಿ ನಿಜವಾಗ್ಲೂ. ಇದು ಯಾಕೆ ಅಂತಂದ್ರೆ ಅಲ್ಲಿ ಏನೋ ಕೊರತೆ ಇದ್ರು ನಾವು ಇಲ್ಲಿಂದ ಹೊರಡ್ತೀವಿ. ಯಾಕೆಂತಂದ್ರೆ ನಮ್ದು ವಯಸ್ಸು ಅಷ್ಟೇ ಆಗಿರೋದ್ರಿಂದ ಇಡೀ ಇದ್ದಂತ ಜನಗಳಿಗೆ ನೆಮ್ಮದಿ ಸಿಗ್ತಾ ಇಲ್ಲ. ಇವರಿಂದ ಉಗ್ರಾಮಿಗಳನ್ನ ಮಟ್ಟ ಹಾಕ್ಬೇಕು ಅಂತೇಳಿ ನಮ್ಮೆಲ್ಲರಿಗೂ ಒಂದು ಶತ್ರು ಏನು ಇದಾರೆ ಅವ್ರನ್ನ ಮುಗಿಸ್ಬೇಕು ಅನ್ನೋದು ನಮ್ಮೆಲ್ಲ ದೃಢ ಸಂಕಲ್ಪ ಆಗಿದ್ದೀವಿ. ಮುಂದಿನಿಂದಲೇ ಇದೇ ರೀತಿ ಜಾಸ್ತಿ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ನಿಜವಾಗ್ಲೂ ಕನ್ನಡ ಸೇನೆ ಕಾರ್ಯಕರ್ತರು ಎದೆ ಗುಂದದೆ ನಿಲ್ಲುತ್ತೀವಿ ಅಂತೇಳಿ ಈ ಮುಂದೆ ಹೇಳ್ತಾ ಇದೀವಿ.
ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿ ಬಂದಿರುವ ಭಾರತೀಯ ಸೈನ್ಯದ ಶಕ್ತಿ ಶ್ಲಾಘನೀಯ. ಭಾರತೀಯ ಸೈನ್ಯದೊಂದಿಗೆ ನಾವಿದ್ದೇವೆ. ಇನ್ನುಳಿದ ಉಗ್ರರ ನೆಲೆಗಳನ್ನು ಹುಡುಕಿ ಹುಡುಕಿ ದಾಳಿ ನಡೆಸಿ ಧ್ವಂಸಗೊಳಿಸಿ ಎಂದರು.
ಸಿಂಧೂರ ಆಪರೇಷನ್ ಅನ್ನೋ ಹೆಸರಿನಲ್ಲಿ 26 ಜನ ನಮ್ಮ ಭಾರತೀಯರನ್ನ ಒಳಗೆ ಉಳಿಸಿದಂತ ದುರುಳರಿಗೆ ಪಾಠವನ್ನು ಕಲಿಸ್ಬೇಕಂತೇಳಿ ಇಡೀ ಭಾರತ 145 ಕೋಟಿ ಜನ, ಏನು 100 ಜನ ಟೆರರಿಸ್ಟ್ ನಮ್ಮ ಭಾರತ ಹೆಮ್ಮೆ ಪುತ್ರರು, ನಮ್ಮ ಭಾರತೀಯ ಸೈನಿಕರು ಮಧ್ಯರಾತ್ರಿ ಹೋಗಿ ಅವರ ರುಂಡವನ್ನು ಚೆಂಡಾಡಿದಂತಹ ಸಂದರ್ಭವನ್ನು ನಮ್ಮ ಕನ್ನಡ ಸೇನೆ ವಿಜಯೋತ್ಸವ ಆಚರಣೆ ಮಾಡ್ತಾ ಇದೆ.
ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಕಾಶ್ಮೀರ ಪೆಹಲ್ಗಾಮ್ನಲ್ಲಿ ನಿಶಸ್ತ್ರಧಾರಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿ ಹತ್ಯೆಗೈದಿದ್ದ ಪಾಕಿಸ್ತಾನಿ ಉಗ್ರರ ಅಡಗುತಾಣಗಳನ್ನು ಭಾರತೀಯ ಸೇನೆ ಏರ್ ಸ್ಟ್ರೈಕ್ ಮೂಲಕ ಧ್ವಂಸಗೊಳಿಸಿದೆ. ಸಿಂಧೂರ ಕಾರ್ಯಾಚರಣೆ ಹೆಸರಿನಲ್ಲಿ ಈ ದಾಳಿ ನಡೆಸಿ ಭಾರತದ ಜನಪರ ಸೇನೆ ಪಾಕಿಗಳಿಗೆ ತಕ್ಕ ಉತ್ತರ ನೀಡಿದೆ. ಪದೇ ಪದೇ ಕ್ಯಾತೆ ತೆಗೆದ ಜನರ ಜೀವಗಳ ಜೊತೆ ಆಟವಾಡುವ ಉಗ್ರರಿಗೆ ಈ ಬಾರಿ ತಕ್ಕ ಶಾಸ್ತಿ ಮಾಡಿದೆ ಎಂದರು.
ಇವತ್ತು ಏನು ನಮ್ಮ ಸೈನಿಕರು ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ ಅಲ್ಲಿನ ಉಗ್ರಗಾಮಿ ನೆಲೆಗಳನ್ನ ಧ್ವಂಸಗೊಳಿಸಿ ಬಂದಿದ್ದಾರೆ, ಇದು ಇಡೀ ಭಾರತವೇ ಹೆಮ್ಮೆ ಪಡುವಂತ ವಿಷಯ. ಕಾರ್ಗಿಲ್ ಯುದ್ಧದ ನಂತರ ಏನು ಉರಿ ದಾಳಿಲೂ ಸಾಧ್ಯವಾದಷ್ಟು ನಮ್ಮ ಸೈನಿಕರು ಕೆಚ್ಚಲಿಂದ ಹೋರಾಡಿ ಜಯ ತಂದುಕೊಟ್ಟಿದ್ದಾರೆ. ಇಂದು ಕೂಡ ಪಹಲ್ಗಾಮಲ್ಲಿ ಬೆಳಗ್ಗೆ 1:30ಗೆ ಶತ್ರು ರಾಷ್ಟ್ರಕ್ಕೆ ನುಗ್ಗಿ ಅವರ ನೆಲೆಯನ್ನು ಧ್ವಂಸಗೊಳಿಸೋದು ಸಾಮಾನ್ಯ ಮಾತಲ್ಲ. ಆ ಸೈನಿಕರಿಗೆ ನೈತಿಕ ಸ್ಥೈರ್ಯ ತುಂಬುವಂಥದ್ದು ನಮ್ಮ ಎಲ್ಲ ಭಾರತೀಯರ ಕರ್ತವ್ಯ.
ಒಂದು ಕುಟುಂಬ ಅಂತ ಎಲ್ಲ ಫ್ಯಾಮಿಲಿ ಟೈಮ್ ನ ಕಳೆಯೋಕೆ ಹೋಗಿದ್ರು. ಅಂತ ಟೈಮಲ್ಲಿ ಉಗ್ರರು ದಾಳಿ ಮಾಡಿ ಒಂದು ಫ್ಯಾಮಿಲಿನೇ ಅವರು ಕೊಲ್ತಾರೆ ಅಂದ್ರೆ ಅವರು ಮೃಗಗಳಿಗಿಂತ ಕೀಳು. ಮೃಗಗಳಾದ್ರೂ ಎಷ್ಟೋ ಪ್ರೀತಿ ವಿಶ್ವಾಸ ಇರುತ್ತೆ ಪ್ರಾಣಿಗಳಿಗೆ, ಅದಕ್ಕಿಂತ ಕೀಳು ಅವರು. ನಾಡು ನುಡಿ ಜಲ ನಮ್ಮವರು, ನಮ್ಮ ದೇಶ ಅಂತ ಬಂದ್ರೆ ನಾವ್ ಯಾರನ್ನು ಬಿಡಲ್ಲ, ಎಲ್ಲರೂ ಒಗ್ಗಟ್ಟಾಗಿರ್ತೀವಿ, ಯಾರನ್ನು ಬಿಡಲ್ಲ, ನಾವ್ ಯಾರನ್ನು ಕೆಂಕಕ್ ಹೋಗಲ್ಲ. ಹಾಗೆ ನಮ್ಮ ತಂಡೆ ಬಂದ್ರೆ ಯಾರನ್ನು ಬಿಡಲ್ಲ ಅಂತ ತೋರಿಸ್ಕೊಟ್ಟಿದ್ರೆ ಆ ವೀರ ಯೋಧರಿಗೆ ನಿಜವಾಗ್ಲೂ ಅಭಿನಂದನೆಗಳನ್ನು ತಿಳಿಸುತ್ತಾ.
ನಮ್ಮ ಮೋದಿಯವರು ಕೆಚ್ಚೆದೆಯ ವೀರರಾಗಿ ಘೋಷಣೆ ಮಾಡಿದ್ದಾರೆ. ನಿಮ್ಮ ಇಷ್ಟ, ನಿಮ್ಮ ಈ ಯಾವ ರೀತಿ ಬರುತ್ತೆ ನಿಮಗೆ ಮಿಲಿಟರಿ ಅವರಿಗೆ ಸೀದಾ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಯಾವ ರೀತಿ ಬರುತ್ತೆ, ಹೆಂಗೆ ನಿಮಗೆ ಟೈಮ್ ಸಿಗದೆ ಯಾವ ರೀತಿ ಉಡಾಯಿಸಬೇಕು ಆ ರೀತಿ ಉಡಾಯಿಸಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಧನ್ಯವಾದ ತಿಳಿಸ್ತೀವಿ.
ಇನ್ನೆಂದು ಶತಮಾನಗಳು ಕಳೆದ್ರು ಪಾಕಿಸ್ತಾನದವರು ಖಂಡಿತವಾಗ್ಲೂ ಭಾರತಾಂಬೆಯ ವಿಷಯಕ್ಕೆ ಯಾಕಪ್ಪ ಬಂದ್ರು ಅಂತೇಳಿ ಅವ್ರ ಕೊನೆ ಉಸಿರುವರೆಗೂ ನೆನೆಸ್ಕೋಬೇಕು. ಆ ತರ ನಮ್ಮ ರಕ್ಷಣಾ ಸಚಿವತೆ ಮತ್ತೆ ವಾಯುಪಡೆ ಮಾತೆಯರೇ ಸಿಂಧೂರ ಅನ್ನೋ ಆಪರೇಷನ್ ಮೂಲಕ ಭಾರತ ದೇಶದ ಗಂಡು ಮೆಟ್ಟಿದ ವೀರರು ಶೂರರು ಅವರು ಶತಮಾನಗಳಿಂದ ಬಂದಂತಹ ಎಷ್ಟೋ ಇವರು ಸದೆಬಡಿದು ಬಿಸಾಕಿದ್ದಾರೆ. ಕಾರ್ಗಿಲ್ಗೂ ವಿಷಯಕ್ಕೂ ಎಲ್ಲದಕ್ಕೂ ಮಾಡೋರು. ಆದ್ರೆ ಈ ಸಲ ಸರಿಯಾದ ಸಿಂಧೂರನ್ನ ಕೊಟ್ಟಿದ್ದಾರೆ.
ಇವತ್ತು ಏನು ಉಗ್ರಗಾಮಿಗಳು ಭಾರತವನ್ನ ಟಾರ್ಗೆಟ್ ಮಾಡಿಕೊಂಡು ಕೇವಲ 7 ದಿನ ಮದುವೆಯಾಗಿ ಅವರು ಗಂಡ ಹೆಂಡತಿಯರಿಗೆ ಹೋಗಿದ್ದು ಆ ಸಂದರ್ಭದಲ್ಲಿ ನುಗ್ಗಿ ಸಾಯಿಸಿದ್ರು. ಅಂತ ಕಿಡಿಗೇಡಿಗಳಿಗೆ ಈ ಭಾರತ ದೇಶದ ಯೋಧರು ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಈ ಯೋಧರ ಪರವಾಗಿ ನಾವು ಇರ್ತೀವಿ ಅಂತೇಳಿ ನಾನು ಎರಡು ಮಾತುಗಳು ನಾನು.
ಈ ಸಂದರ್ಭದಲ್ಲಿ ಅನ್ವರ್, ನವೀನ್, ಜಯಪ್ರಕಾಶ್, ಕಬ್ಬಿಗೆರೆ ಮೋಹನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.